ನೀವು ಹುಟ್ಟಿದ ವಾರ ಹೇಳ್ತದೆ ನಿಮ್ಮ ಬದುಕಿನ ರಹಸ್ಯ. ವ್ಯಕ್ತಿಗಳು ಹುಟ್ಟಿದ ದಿನಾಂಕ, ಗ್ರಹಗಳು, ನಕ್ಷತ್ರ, ಜನ್ಮರಾಶಿಗಳು ಹುಟ್ಟಿದ ದಿನದಷ್ಟೇ ಮಹತ್ವವನ್ನು ಹೊಂದಿರ್ತದೆ. ವಾರದ ಪ್ರತಿಯೊಂದು ದಿನಗಳು ತನ್ನದೇ ಆದ ವಿಶೇಷತೆಯನ್ನು ಹೊಂದಿದೆ. ಬೇರೆ ಬೇರೆ ದಿನಗಳಲ್ಲಿ ಹುಟ್ಟಿದ ವ್ಯಕ್ತಿಗಳು ಭಿನ್ನವಾದ ಸ್ವಭಾವ, ಗುಣಲಕ್ಷಣಗಳನ್ನು ಹೊಂದಿರ್ತಾರೆ. ಅವರ ಜನ್ಮ ದಿನಾಂಕವನ್ನು ಇಟ್ಟುಕೊಂಡು ಆ ವ್ಯಕ್ತಿಯ ಸ್ವಭಾವ ಹೇಗಿದೆ, ಮುಂದೆ ಜೀವನದಲ್ಲಿ ಅವನು ಹೇಗೆ ಏಳಿಗೆಯನ್ನು ಕಾಣ್ತಾನೆ ಎಂದು ಹೇಳಲಾಗ್ತದೆ. ಇವತ್ತಿನ ವಿಡಿಯೋದಲ್ಲಿ ಹೇಳಿದಂತಹ ವಿಷಯಗಳು ಅವರವರ ನಂಬಿಕೆಗೆ ಬಿಟ್ಟದ್ದು. ಸಾರ್ವತ್ರಿಕವಾಗಿ ನೋಡುವಾಗ ಕೆಲವೊಂದು ಗುಣಲಕ್ಷಣಗಳು ಕೆಲವರಲ್ಲಿ ಇರ್ತದೆ ಎಂದು ಹೇಳುವುದಷ್ಟೇ ಈ ವಿಡಿಯೋದ ಉದ್ದೇಶ. ಅವರವರ ಜಾತಕದ ಪ್ರಕಾರ ಇಲ್ಲಿ ಹೇಳಿರುವಂತಹ ವಿಷಯಗಳು ಹೆಚ್ಚು ಕಮ್ಮಿ ಆಗಿರ್ಬೋದು. ಹಾಗಿದ್ರೆ ಬನ್ನಿ, ಯಾವ ದಿನ ಹುಟ್ಟಿದ ವ್ಯಕ್ತಿಯ ಸ್ವಭಾವ ಹೇಗಿರ್ತದೆ ಎಂಬುದನ್ನು ತಿಳಿಯೋಣ. ಮೊದಲನೇದಾಗಿ, ಭಾನುವಾರದ ದಿನ ಜನಿಸಿದ ವ್ಯಕ್ತಿಗಳು ಆಶಾವಾದಿಗಳಾಗಿರ್ತಾರೆ. ಜೊತೆಗೆ ಎಲ್ಲದರಲ್ಲೂ ಗೆಲುವನ್ನು ಪಡೆಯುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಜೀವನದಲ್ಲಿ ನಿಧಾನವಾದರೂ ಅಪಾರವಾದ ಅದೃಷ್ಟವನ್ನು ಪಡೆಯುವಂತಹ ಸ್ವಭಾವದವರಾಗಿರ್ತಾರೆ. ಇನ್ನು ಸೋಮವಾರ ಜನಿಸಿದ ವ್ಯಕ್ತಿಗಳು ತೀರಾ ಶ್ರೀಮಂತರೂ ಆಗಿರದೆ ತೀರಾ ಕಡು ಬಡತನದಲ್ಲೂ ಇರದೆ ಮಧ್ಯಮ ವರ್ಗದ ಜೀವನವನ್ನು ನಡೆಸ್ತಾರೆ. ಸಾಮಾನ್ಯವಾಗಿ ಇವರು ಶಾಂತ ಸ್ವಭಾವದವರಾಗಿರ್ತಾರೆ. ಇಂಥವರು ಯಾರ ಪ್ರಭಾವಕ್ಕೂ ಒಳಗಾಗುವುದಿಲ್ಲ. ಕಷ್ಟ ಸುಖ ಎರಡನ್ನೂ ಸಮಾನವಾಗಿ ಸ್ವೀಕರಿಸ್ತಾರೆ. ಬಾಲ್ಯದಲ್ಲಿ ಇವರಿಗೆ ಶಿಕ್ಷಣದಲ್ಲಿ ಆಸಕ್ತಿ ಇರುವುದಿಲ್ಲ. ಆದರೆ ಕ್ರಮೇಣ ದೊಡ್ಡವರಾದಂತೆ ಬುದ್ಧಿವಂತಿಕೆಯಿಂದ ಜೀವನವನ್ನು ನಡೆಸ್ತಾರೆ. ಇನ್ನು ಮಂಗಳವಾರ ಜನಿಸಿದವರು ಸಾಮಾನ್ಯವಾಗಿ ಕಟ್ಟುನಿಟ್ಟಿನ ಜೀವನವನ್ನು ನಡೆಸಲು ಇಚ್ಛಿಸ್ತಾರೆ. ಇವರು ಜೀವನದಲ್ಲಿ ಬಹಳಷ್ಟು ಮಹತ್ವಾಕಾಂಕ್ಷೆಗಳನ್ನು ಇಟ್ಟುಕೊಂಡಿರ್ತಾರೆ. ಕೆಲವೊಮ್ಮೆ ಇವರ ಸ್ವಭಾವ ಉಗ್ರವಾಗಿರ್ತದೆ. ಎಲ್ಲ ವಿಷಯಗಳಲ್ಲೂ ತಮ್ಮದೇ ಆದ ನಿಲುವನ್ನು ಹೊಂದಿರ್ತಾರೆ. ಇನ್ನು ಬುಧವಾರ ಜನಿಸಿದವರು ಹೆಚ್ಚು ಬುದ್ಧಿವಂತರಾಗಿರ್ತಾರೆ. ಕಲೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರ್ತಾರೆ. ಅಂತಹ ಮಹಾನ್ ವ್ಯಕ್ತಿಗಳು ಸಂಗೀತಗಾರರಾಗಿರ್ತಾರೆ. ಈ ದಿನ ಜನಿಸಿದವರು ತುಂಬ ಸುಲಭವಾಗಿ ಸಂಪತ್ತನ್ನು ಪಡೆಯುವುದರ ಜೊತೆಗೆ ಹೆಚ್ಚಿನ ಹಣ ಸಂಪಾದನೆಯನ್ನು ಮಾಡ್ತಾರೆ. ಸ್ವಭಾವತಃ ಹಠವಾದಿಗಳಾಗಿರ್ತಾರೆ. ದೇವರ ಬಗ್ಗೆ ಭಯ ಭಕ್ತಿಯನ್ನು ಹೊಂದಿರ್ತಾರೆ. ಇನ್ನು ಗುರುವಾರ ಜನಿಸಿದವರು ನ್ಯಾಯ ನೀತಿಯನ್ನು ಪ್ರೀತಿಸ್ತಾರೆ. ತುಂಬ ಶ್ರಮಜೀವಿಗಳಾಗಿರ್ತಾರೆ. ಸರಳ ಜೀವನವನ್ನು ನಡೆಸಲು ಇಚ್ಛಿಸ್ತಾರೆ. ಯಾವುದೇ ರೀತಿಯ ದುಂದು ವೆಚ್ಚದಲ್ಲಿ ಆಸಕ್ತಿ ಇರುವುದಿಲ್ಲ. ಇಂತಹ ವ್ಯಕ್ತಿಗಳು ತಮ್ಮದೇ ಆದ ತತ್ವ ಸಿದ್ಧಾಂತಗಳನ್ನು ಹೊಂದಿರ್ತಾರೆ. ಕಠಿಣ ಪರಿಶ್ರಮದಿಂದ ಯಶಸ್ವಿ ಜೀವನವನ್ನು ನಡೆಸ್ತಾರೆ. ಈ ದಿನದಂದು ಜನಿಸಿದ ವ್ಯಕ್ತಿಗಳಿಗೆ ಲೌಕಿಕ ಸುಖದ ಬಗ್ಗೆ ಯಾವುದೇ ಮೋಹ ದುರಾಸೆ ಇರುವುದಿಲ್ಲ. ಅದೃಷ್ಟ ಎಂಬುದು ಯಾವಾಗಲೂ ಇವರಿಗೆ ಅನುಕೂಲಕರವಾಗಿರ್ತದೆ. ಇನ್ನು ಶುಕ್ರವಾರದ ದಿನ ಜನಿಸಿದ ವ್ಯಕ್ತಿಗಳು ತುಂಬ ಉದಾರವಾದಿಗಳು ಮತ್ತು ಕರುಣಾಮಯಿಗಳಾಗಿರ್ತಾರೆ.
ಸಂತೋಷ ಮತ್ತು ಗೌರವಯುತ ಜೀವನವನ್ನು ನಡೆಸ್ತಾರೆ. ಈ ದಿನ ಹುಟ್ಟಿದ ವ್ಯಕ್ತಿಗಳು ತಮ್ಮ ಮಾತಿನ ಮೋಡಿಯಿಂದ ಇತರರ ಮೇಲೆ ಅಗಾಧವಾದ ಪ್ರಭಾವವನ್ನು ಬೀರ್ತಾರೆ. ತಾಳ್ಮೆಯ ಸ್ವಭಾವವನ್ನು ಹೊಂದಿರ್ತಾರೆ. ಹಾಗಾಗಿ ಕಷ್ಟದ ಸಮಯವನ್ನು ಬಹಳ ಉತ್ತಮ ರೀತಿಯಲ್ಲಿ ಎದುರಿಸ್ತಾರೆ. ಈ ಪ್ರಪಂಚದಲ್ಲಿ ಬಹಳಷ್ಟು ವಿದ್ವಾಂಸರು, ದೊಡ್ಡ ದೊಡ್ಡ ವೈದ್ಯರು, ಜ್ಞಾನಿಗಳೆಲ್ಲ ಜನಿಸಿರುವುದು ಈ ದಿನದ ವಿಶೇಷ. ಇನ್ನು ಶನಿವಾರದ ದಿನ ಜನಿಸಿದವರು ಅತ್ಯಂತ ಭಾಗ್ಯಶಾಲಿಗಳಾಗಿರ್ತಾರೆ. ಸಂತೋಷ ಮತ್ತು ಮಹತ್ವಾಕಾಂಕ್ಷೆಗಳಿಗಾಗಿ ಹೋರಾಡಲು ಸಿದ್ಧರಾಗಿರ್ತಾರೆ. ವೈಯಕ್ತಿಕ ಜೀವನದಲ್ಲಿ ಕೆಲವೊಮ್ಮೆ ಸಂತೋಷ, ಕೆಲವೊಮ್ಮೆ ದುಃಖ ಎರಡನ್ನೂ ಅನುಭವಿಸ್ತಾರೆ. ಇವರು ಜಗತ್ತನ್ನು ಮುನ್ನಡೆಸುವ ಶಕ್ತಿಯನ್ನು ಹೊಂದಿರ್ತಾರೆ. ಪೋಷಕರು ಮತ್ತು ಒಡಹುಟ್ಟಿದವರೊಂದಿಗೆ ಯಾವಾಗಲೂ ಬಿಗುಡಾಗಿಸುವ ಸಂಬಂಧವನ್ನು ಹೊಂದಿರ್ತಾರೆ. ಇಲ್ಲಿ ಹೇಳಿರುವಂತಹ ಕೆಲವೊಂದು ಗುಣಲಕ್ಷಣಗಳು ಕೆಲವರಿಗೆ ಹೊಂದಿಕೆಯಾಗ್ಬೋದು, ಇನ್ನು ಕೆಲವರಿಗೆ ಹೊಂದಿಕೆಯಾಗದೇ ಇರ್ಬೋದು. ಇದು ಕೇವಲ ಮಾಹಿತಿಗಾಗಿ ಮಾಡಿದ ವಿಡಿಯೋ ಅಷ್ಟೇ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದ.